ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಚೈತನ್ಯ ಚಿಲುಮೆಯ ಮುಂದುವರೆದ ಭಾಗ. ನನ್ನನ್ನು ಸಿಂಹಗಳು ಹಿಂಬಾಲಿಸುವವು. ನನ್ನ ಭರವಸೆ ಇರುವುದು ಯುವಜನಾಂಗದಲ್ಲಿ, ಆಧುನಿಕ ಯುವಜನಾಂಗದಲ್ಲಿ. ನನ್ನ ಕಾರ್ಯವನ್ನು ಮುಂದುವರಿಸುವವರು ಸಮಾಜದ ಯುವ ನವ ಯುವ ವರ್ಗದಿಂದ ಎದ್ದು ಬರಲಿದ್ದಾರೆ. ಅವರು ರಾಷ್ಟ್ರದ ಸಕಲ ಸಮಸ್ಯೆಗಳನ್ನು ಸಿಂಹ ಪರಾಕ್ರಮದಿಂದ ಪರಿಹರಿಸಲಿದ್ದಾರೆ. ನಮಗೆ ಬೇಕಾಗಿರುವುದು ವೇದಾಂತದೊಂದಿಗೆ ಮೇಳೈಸಿದ ಪಾಶ್ಚಾತ್ಯ ವಿಜ್ಞಾನ, ಬ್ರಹ್ಮಚರ್ಯದ ಉಜ್ವಲ ಆದರ್ಶ, ಶ್ರದ್ಧೆ ಮತ್ತು ಆತ್ಮವಿಶ್ವಾಸ. ನಮಗೆ ಕೆಲವು ಅನುಯಾಯಿಗಳು ಬೇಕಾಗಿದ್ದಾರೆ. ಬಿಸಿನೆತ್ತರಿನ ಯುವಜನರು, ತಿಳಿಯಿತೆ? ತೀಕ್ಷ್ಣ ಬುದ್ಧಿಯ ಧೀರ ಯುವಜನರು ಬೇಕು. ಯಮನ ದವಡೆಯೊಳಗೂ ನುಗ್ಗಬಲ್ಲ ಎದೆಗಾರಿಕೆಯ ಯುವಜನರು ಬೇಕು. ಸಮುದ್ರವನ್ನೇ ಈಜಿ ದಾಟಲು ತಯಾರಿರುವ ಯುವಜನರು ಬೇಕು. ಅಂತಹ ನೂರಾರು ಸ್ತ್ರೀ ಪುರುಷರು ನಮಗೆ ಬೇಕು. ಇಂದು ಜಗತ್ತಿಗೆ ಅಗತ್ ಅತ್ಯಗತ್ಯವಾಗಿ ಬೇಕಾಗಿರುವುದು ಚಾರಿತ್ರ್ಯಪೂರ್ಣ ವ್ಯಕ್ತಿತ್ವ. ಯಾರ ಇಡೀ ಜೀವನವೇ ನಿಸ್ವಾರ್ಥ ಉಜ್ವಲ ಪ್ರೇಮದಿಂದ ಬೆಳಗುತ್ತಿರುವುದೋ ಅಂತವರಿಗಾಗಿ ಜಗತ್ತು ಕಾದಿದೆ. ಆ ಬಗೆಯ ಪ್ರೇಮದಿಂದ ಅವರಾಡುವ ಒಂದೊಂದು ನುಡಿಯು ಸಿಡಿಲಿನಂತೆ ಎರಗುತ್ತದೆ. ಇಂದು ನಮಗೆ ಬೇಕಾಗಿರುವುದು ಧೀರ ನುಡಿಗಳು, ಧೀರತರ ಕಾರ್ಯಗಳು. ಓ ಧೀರರೇ, ಏಳಿ, ಎದ್ದೇಳಿ. ನಮ್ಮಲ್ಲಿ ಭಾವನಾಶಕ್ತಿಯು ಸ್ವಲ್ಪವೂ ಇಲ್ಲದಿದ್ದರೆ ಮತ್ತು ನಿಮಗೆ ಮಾರ್ಗದರ್ಶಿಯಾದ ಒಂದು ಆದರ್ಶವೇ ಇಲ್ಲದಿದ್ದರೆ ನೀವು ಮೃಗಗಳಿಗಿಂತ ಹೆಚ್ಚೇನೂ ಇಲ್ಲ. ಆದ್ದರಿಂದ ನೀವು ಅತ್ಯುಚ್ಚವಾದ ಆದರ್ಶವನ್ನು ನಿಮ್ಮ ಮುಂದಿಟ್ಟುಕೊಳ್ಳಿರಿ. ಆದರ್ಶವನ್ನೊಂದಿಗೂ ತಗ್ಗಿಸಬೇಡಿರಿ. ಹಾಗೆಂದು ಆದರ್ಶವಾದಿಗಳಾಗುವ ಭರದಲ್ಲಿ ವ್ಯವಹಾರ ಕೌಶಲವನ್ನು, ಕಾರ್ಯದಕ್ಷತೆಯನ್ನು ಕಡೆಗಣಿಸದಿರಿ. ಕಟ್ಟುನಿಟ್ಟಿನ ಆದರ್ಶ ಪರತೆ ಹಾಗೂ ಪ್ರಚಂಡ ಕಾರ್ಯದಕ್ಷತೆ ಇವೆರಡನ್ನು ನೀವು ಸಮರಸವಾಗಿ ಮೈಗೂಡಿಸಿಕೊಳ್ಳುವುದನ್ನು ಕಲಿಯಬೇಕು. ಇವುಗಳನ್ನು ನಾವು ಮೈಗೂಡಿಸಿಕೊಳ್ಳಬೇಕಾಗಿದೆ. ಭಾವಿಸಬಲ್ಲ ಹೃದಯ, ಅರಿತುಕೊಳ್ಳ ಅರಿತುಕೊಳ್ಳಬಲ್ಲ ಮಿದುಳು ಮತ್ತು ಕಾರ್ಯವೆಸಗಬಲ್ಲ ಬಲಿಷ್ಠ ಬಾಹುಗಳು. ಮಹತ್ ಕಾರ್ಯಗಳನ್ನೆಸಗ ನೆಸಗಲು ನಿಮ್ಮನ್ನು ನೀವು ಸೂಕ್ತ ಉಪಕರಣಗಳನ್ನಾಗಿ ರೂಪಿಸಿಕೊಳ್ಳಿ.
ಬುದ್ಧಿಗೂ ಹೃದಯಕ್ಕೂ ತಿಕ್ಕಾಟ ಉಂಟಾದಾಗ ಹೃದಯವು ನುಡಿದಂತೆ ನಡೆಯಿರಿ. ಭವಿಷ್ಯದ ಕುರಿತಾದ ನನ್ನ ಭರವಸೆ ಇರುವುದು ಶೀಲವಂತರಾದ ಯುವಜನರಲ್ಲಿ. ಮೇಧಾವಿಗಳು, ವಿಧೇಯರು, ಬಹುಜನ ಬಹುಜನ ಹಿತಕ್ಕಾಗಿ ತಮ್ಮೆಲ್ಲವನ್ನೂ ತ್ಯಾಗ ಮಾಡಬಲ್ಲವರು ಆದ ಯುವಜನರಲ್ಲಿ. ನನ್ನ ಯೋಜನೆಗಳು ಕಾರ್ಯಗತಗೊಳಿಸಲು ನಮ್ಮ ಜೀ ತಮ್ಮ ಜೀವನವನ್ನೇ ಯಾರು ಮುಡಿಪಾಗಿಡಬಲ್ಲರೋ ಮತ್ತು ತನ್ಮೂಲಕ ತಮ್ಮನ್ನು ತಾವು ಉದ್ಧರಿಸಿಕೊಳ್ಳುತ್ತಾ ಯಾರು ರಾಷ್ಟ್ರೋದ್ಧಾರಕ್ಕಾಗಿಯೇ ಶ್ರಮಿಸಬಲ್ಲರೋ ಅಂತ ಯುವಜನರಲ್ಲೇ ನನ್ನ ಭರವಸೆ ಇರುವುದು. ಇಂತಹ ಗುಣಗಳಿಲ್ಲದ ಸಾಮಾನ್ಯ ಮಟ್ಟದ ಯುವಕರೇನೋ ತಂಡೋಪತಂಡವಾಗಿ ಬರುತ್ತಿದ್ದಾರೆ ಬರುತ್ತಿದ್ದಾರೆ ಮುಂದೇನೂ ಬರುತ್ತಾರೆ. ಅಂತವರಿಗೇನೂ ಕೊರತೆ ಇಲ್ಲ. ಆದರೆ ಅವರ ಮುಖದಲ್ಲಿ ಜೀವಕಳೆಯೇ ಇರುವುದಿಲ್ಲ. ಅವರ ಹೃದಯವೋ ಬಲಹೀನ, ಅವರ ಶರೀರವೋ ಶಕ್ತಿಹೀನ, ಅವರ ಮನಸ್ಸೋ ಸತ್ವಹೀನ. ಅವರಲ್ಲಿ ಕೆಲಸ ಮಾಡುವ ತ್ರಾಣವೇ ಇಲ್ಲ. ಇಂಥವರಿಂದ ಏನಾದೀತು? ದೃಢಕಾಯರಾದ ಯುವಕರು ನನಗೆ ಬೇಕು. ವೀರ್ಯವಂತರಾದ ಯುವ ಯುವಕರು ನನಗೆ ಬೇಕು. ಕಾರ್ಯ ಸಾಮರ್ಥ್ಯವುಳ್ಳ ಯುವಕರು ನನಗೆ ಬೇಕು. ಅವರು ಶೀಲವಂತರಾಗಿರಬೇಕು. ಮನುಷ್ಯರು ಮನುಷ್ಯರು ನಮಗಿಂದ ಬೇ ನಮಗಿಂದು ಬೇಕಾಗಿರುವುದು ಇವರು. ಉಳಿದೆಲ್ಲ ಉಳಿದು ಉಳಿದುವೆಲ್ಲ ತಾವಾಗಿಯೇ ಬರುವವು. ಆದರೆ ಆದರೆ ಒಳಗೂ ಹೊರಗೂ ಪ್ರಾಮಾಣಿಕರಾದ, ಶಕ್ತಿಶಾಲಿಗಳಾದ, ಉತ್ಸಾಹಿಗಳಾದ, ಶ್ರದ್ಧಾವಂತರಾದ ಮತ್ತು ನಂಬಿಕೆಗೆ ಅರ್ಹರಾದ ಯೌವನ ಭರಿತ ಜನರು ಜನ ಬೇಕು. ಅಂತವರೊಂದು ನೂರು ಜನ ಸಿಕ್ಕಿದ್ದರೆ ಪ್ರಪಂಚದಲ್ಲೊಂದು ಉತ್ಕ್ರಾಂತಿಯನ್ನೇ ಮಾಡಿಬಿಡಬಹುದು. ಓ ನನ್ನ ಪ್ರೀತಿಯ ಪ್ರೀ ಪ್ರಿಯ ಸುತನೇ, ನಾನು ಬಯಸುವುದೇನು ಗೊತ್ತೇ? ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲ ಮತ್ತು ವಿದ್ಯುತ್ ಶಕ್ತಿಯಂತಹ ಇಚ್ಛಾಶಕ್ತಿ, ಶಕ್ತಿ, ಪೌರುಷ, ಕ್ಷಾತ್ರವೀರ್ಯ ಮತ್ತು ಬ್ರಹ್ಮತೇಜ. ನಾನು ಬಯಸುವುದು ಇದನ್ನು. ನನ್ನ ಸುತರು ನನ್ನಿಂದ ಸಾಧ್ಯವಾದಕ್ಕಿಂತಲೂ ನೂರು ಪಟ್ಟು ಮಹಿಮಾನ್ವಿತರಾಗಬೇಕು ಎನ್ನುತ್ತೇನೆ ನಾನು. ನಿಮ್ಮಲ್ಲಿ ಪ್ರತಿಯೊಬ್ಬರೂ ಪುರುಷ ಸಿಂಹರಾಗಬೇಕು, ಆಗಲೇಬೇಕು. ಹೌದು, ಹೀಗೆಂದು ಹೇಳುವವನು ನಾನು. ನಾಯಕನಿಗೆ ವಿಧೇಯನಾಗಿರುವುದು, ಕಾರ್ಯಕ್ಕೆ ಸನ್ನದ್ಧನಾಗಿರುವುದು ಮತ್ತು ಉದ್ದೇಶ ಸಿದ್ಧಿಗಾಗಿ ತವಕಿಸುವುದು, ಈ ಮೂರು ನಿಮ್ಮಲ್ಲಿ ಇರುವುದಾದರೆ ನಿಮ್ಮನ್ನು ತಡೆಹಿಡಿಯುವವರಾರು? ಭವಿಷ್ಯ ಭಾರತದ ಭಾಗ್ಯವು ನಿಮ್ಮನ್ನೇ ಅವಲಂಬಿಸಿದೆ. ಆದರೆ ನೀವು ಕಾರ್ಯಶೀಲರಾಗುವುದು ಬಿಟ್ಟು ಐಷಾರಾಮದ ಜೀವನ ನಡೆಸುತ್ತಿರುವುದು.
ನನ್ನು ಕಂಡು ನನಗೆ ಅತೀವ ವೇದನೆಯಾಗುತ್ತಿದೆ. ಏಳಿ, ಕಾರ್ಯೋನ್ಮುಖರಾಗಿರಿ, ಕಾರ್ಯರಂಗಕ್ಕೆ ಧುಮುಕಿರಿ, ಸೋಮಾರಿಗಳಂತೆ ಕುಳಿತಿರಬೇಡಿ. ಮುಂದೆ ಕಾಲ ಕೂಡಿ ಬಂದಾಗ ಎಲ್ಲವೂ ಆಗುತ್ತದೆ ಎಂದುಕೊಳ್ಳುವುದು ತಿಳಿಗೇಡಿತನ. ಹಾಗೆ ಕೈಕಟ್ಟಿ ಕುಳಿತರೆ ಯಾವ ಕಾರ್ಯವೂ ಕೈಗೂಡದು. ನಿಮ್ಮಲ್ಲಿ ಪ್ರತಿಯೊಬ್ಬರಿಂದಲೂ ನಾನು ಬಯಸುವುದು ಇದನ್ನು. ಏನೆಂದರೆ, ಸ್ವಪ್ರತಿಷ್ಠೆಯ ಹಂಬಲವನ್ನು ನೀವು ಸಂಪೂರ್ಣ ತ್ಯಾಜ್ಯ ಮಾಡಬೇಕು, ಗುಂಪುಗಾರಿಕೆಯನ್ನು ತೊರೆಯಬೇಕು ಮತ್ತು ಹೊಟ್ಟೆ ಕಿಚ್ಚನ್ನು ಕಿತ್ತೊಗೆಯಬೇಕು. ನೀವು ಭೂಮಾತೆಯಂತೆ ಅನಂತ ಸಹನೆ ಉಳ್ಳವರಾಗಬೇಕು. ಹೀಗಿರಲು ನಿಮ್ಮಿಂದ ಸಾಧ್ಯವಾದರೆ ಇಡೀ ಜಗತ್ತೇ ನಿಮ್ಮ ಪಾದಗಳಿಗೆರಗುತ್ತದೆ. ಟೀಕಿಸುವುದನ್ನು ಸಂಪೂರ್ಣ ಬಿಟ್ಟು ಬಿಡಿ. ಇತರರು ಇತರರು ಸರಿಯ ಸರಿದಾರಿಯಲ್ಲಿ ಮುನ್ನಡೆಯುತ್ತಿರುವುದನ್ನು ಕಂಡು ಕಂಡು ಬಂದರೆ ಅವರಿಗೆ ನಿಮ್ಮಿಂದಾದ ನೆರವು ನೀಡಿರಿ. ಅವನು ದಾರಿ ತಪ್ಪುತ್ತಿರುವಂತೆ ಕಂಡು ಬಂದರೆ ಅವರಿಗೆ ಅವರ ತಪ್ಪನ್ನು ನಯವಾಗಿ ತಿಳಿಸಿಕೊಡಿ. ಹಾಗಲ್ಲದೆ ನಿಂದಿಸುವ ಅಥವಾ ಟೀಕಿಸುವ ಧಾಟಿಯಲ್ಲಿ ತಿಳಿಸುವುದು ತರವಲ್ಲ. ಏಕೆಂದರೆ ಈ ನಿಂದೆ ಟೀಕೆಗಳೇ ಎಲ್ಲ ರಗಳೆಗಳಿಗೂ ಮೂಲ. ಸಂಘ ಸಂಸ್ಥೆಗಳು ಮುರಿದು ಬೀಳುವುದು ಈ ಟೀಕೆ ನಿಂದೆ ನಿಂದ ನಿಂದೆಗಳಿಂದ ನಿಂದೆಗಳಿಂದಾಗಿಯೇ. ನಮಗೀಗ ಬೇಕಾಗಿರುವುದು ಸಂಘಟನಾ ಸಾಮರ್ಥ್ಯ. ನಾನು ಹೇಳುತ್ತಿರುವುದು ನಿಮಗರ್ಥವಾಗುತ್ತಿದೆಯೇ? ನಿಮ್ಮಲ್ಲಿ ಒಬ್ಬರಿಗಾದರೂ ಇದನ್ನು ಅರ್ಥ ಮಾಡಿಕೊಳ್ಳಬಲ್ಲ ಮೆದುಳು ಇದೆಯೇ? ಇರುವುದಾದರೆ ಈ ದಿಸೆಯಲ್ಲಿ ನಿಮ್ಮ ಬುದ್ಧಿ ಕೆಲಸ ಮಾಡಲಿ ನೋಡೋಣ. ನಿಸ್ವಾರ್ಥಿ ನಿಸ್ವಾರ್ಥಿಗಳಾಗಿರಿ ಮತ್ತು ಒಬ್ಬ ಗೆಳೆಯ ಇನ್ನೊಬ್ಬ ಗೆಳೆಯನನ್ನು ಬೆನ್ನು ಹಿಂದೆ ಈಗೆಳೆಯುತ್ತಿದ್ದರೆ ಅದಕ್ಕೆ ಕಿವಿಗೊಡಲೇಬೇಡಿ. ನಿಮ್ಮಲ್ಲಿ ಬೂಟಾಟಿಕೆ ಮತ್ತು ಧೂರ್ತತನ ಇರಬಾರದೆಂದು ನಾನು ಬಯಸುತ್ತೇನೆ. ನಿಮ್ಮಲ್ಲಿ ಅನೈತಿಕತೆಯ ಸೋಂಕೇ ಇರಬಾರದು ಮತ್ತು ನಿಮ್ಮ ಕಾರ್ಯವಿಧಾನದಲ್ಲಿ ಯಾವುದೇ ಕಳಂಕದ ಛಾಯೆ ಕೂಡ ಇರಬಾರದೆಂದು ನಿರೀಕ್ಷಿಸುತ್ತೇನೆ ನಾನು. ಸೋಮಾರಿತನ ಸಲ್ಲದು. ಎಲ್ಲ ಅಸೂಯೆ ಅಹಂಕಾರಗಳನ್ನು ಒಮ್ಮೆಲೆ ಕಿತ್ತೊಗೆಯಿರಿ. ಪ್ರಚಂಡ ಶಕ್ತಿ ಉತ್ಸಾಹಗಳಿಂದ ಕಾರ್ಯಶೀಲರಾಗಿರಿ. ನಿಮ್ಮೆಲ್ಲ ಬಲವನ್ನು ಒಗ್ಗೂಡಿಸಿಕೊಂಡು ಕಾರ್ಯೋನ್ಮುಖರಾಗಿರಿ. ಯಾರ ಆಂತರ್ಯದಲ್ಲಿ ಛಾತಿ ಇದೆಯೋ ಮತ್ತು ಹೃದಯದಲ್ಲಿ ಪ್ರೀತಿ ಇದೆಯೋ ಅಂತವರು ಮಾತ್ರವೇ ನನ್ನನ್ನು ಅನುಸರಿಸಲಿ. ಬೇರಾರು ನನಗೆ ಬೇಕಿಲ್ಲ. ಓ ನನ್ನ ಪ್ರೀ ಪ್ರಿಯ ಸುತರೇ, ಇಲ್ಲಿ ಕೇಳಿ. ನನ್ನ ಸುತರೆಂದಿಗೂ ಅಳ್ಳದೆ ಇವರಾಗಬ ಅಳ್ಳದೆ ಅಳ್ಳದೆ ಯವರಾಗಬಾರದು. ಮೈಕೈ ಮಿಸುಕದೆ ಮಹತ್ ಕಾರ್ಯಗಳನ್ನು ಸಾಧ ಸಾಧಿಸಲಹುದೇ? ನನಗೆ ಬೇಕು ವಜ್ರೋಪಮ ಇಚ್ಛಾಶಕ್ತಿ ಮತ್ತು ಅಂಜುವುದನ್ನೇ ಅರಿಯದ ಗಂಡೆದೆ. ಭಗವಂತ ನಿಮ್ಮನ್ನು ಹರಸಲಿ.
ಹೇಡಿಗಳಿಗೆ ನಾನೇನು ಹೇಳಲಿ? ಇಲ್ಲ, ಹೇಡಿಗಳಿಗೆ ನಾನು ಹೇಳುವುದನ್ ಹೇಳುವಂಥದ್ದೇನೂ ಇಲ್ಲ. ನನ್ನ ಪಾಲಿಗೆ ಅಂಜುವುದು, ಹಲ್ಲು ಗಿಂಜುವುದು, ನಾಯಿ ಕುನ್ನಿಗಳಂತೆ ಕುಯ್ ಗುಡುವುದು ಮತ್ತು ಶುದ್ಧ ಸೋಂಬೇರಿಯಂತೆ ಇರುವುದು ಇವು ಬೇರೆಯಲ್ಲ, ನರಕ ಬೇರೆಯಲ್ಲ. ನನ್ನ ಸ್ಫೂರ್ತಿಯ ಕಿಡಿಗಳು ನಿಮ್ಮನ್ನಿನ್ನೂ ಸೋಂಕಿಲ್ಲ. ನಿಮಗೆ ನನ್ನ ದಾಟಿಯೇ ಅರ್ಥವಾಗುತ್ತಿಲ್ಲ. ನೀವಿನ್ನು ಅದೇ ತಾಮಸಿಕತೆ, ಲೋಲುಪತೆಗಳ ಹಳೆಯ ಹಳಿಯಲ್ಲೇ ತೆವಳುತ್ತಿರುವಿರಿ. ಎಲ್ಲ ತಾಮಸಿಕತೆಗೂ ಧಿಕ್ಕಾರ, ಎಲ್ಲ ಲೋಲುಪತೆಗೂ ಧಿಕ್ಕಾರ. ನಿಮಗೆ ನನ್ನ ಕಾವು ತಟ್ಟಲಿ, ನೀವು ನಖಶಿಕಾಂತ ಪ್ರಾಮಾಣಿಕರಾಗಿರುವಂತಾಗಲಿ ಎಂಬುದೇ ನನ್ನ ನಿತ್ಯ ನಿರಂತರ ಪ್ರಾರ್ಥನೆ. ನೀವು ನನ್ನ ಸುತರೇ ನಿಜವಾದಲ್ಲಿ ನೀವು ಯಾವುದಕ್ಕೂ ಅಂಜುವುದಿಲ್ಲ, ಹಿಂಜರಿಯುವುದಿಲ್ಲ. ನೀವು ಸಿಂಹಗಳೇ ಆಗುವಿರಿ. ನಿಮ್ಮ ಪ್ರತಿಯೊಂದು ಪ್ರಯತ್ನಕ್ಕೂ ನನ್ನ ಶುಭಾಶಯ ಆಶೀರ್ವಾದ ಇದ್ದೇ ಇದೆ. ನಿಮ್ಮಲ್ಲಿ ಶ್ರದ್ಧೆ ಇದ್ದರೆ ನಿಮಗೆ ಬೇಕಾದ ಬೇಕಾದ್ದೆಲ್ಲವೂ ಸಿಗುತ್ತದೆ. ನಿನಗೆ ನನ್ನನ್ನು ಅನುಸರಿಸುವ ಮನ ಮನವಿದ್ದರೆ ಅಪ್ಪಟ ಪ್ರಾಮಾಣಿಕನಾಗಿರ ಅಪ್ಪ ಅಪ್ಪಟ ಪ್ರಾಮಾಣಿಕನಾಗಿ ಬಾ, ಪರಿಪೂರ್ಣ ನಿಸ್ವಾರ್ಥಿಯಾಗಿ ಬಾ, ಇವೆಲ್ಲಕ್ಕೂ ಮಿಗಿಲಾಗಿ ಪರಮ ಪರಿಶುದ್ಧನಾಗಿ ಬಾ. ನಿನ್ನ ಮೇಲೆ ನನ್ನ ಆಶೀರ್ವಾದ ಸದಾ ಇದ್ದೇ ಇರುತ್ತದೆ. ಅತಿ ದೊಡ್ಡ ಶಕ್ತಿ ಈ ಜಗತ್ತಿನಲ್ಲಿ ಚಿರಕಾಲ ಉಳಿಯುವಂಥದ್ದು ನಯ ವಿನಯವೇ ಹೊರತು ಮೃಗೀಯತನ ಮೃಗೀಯತೆಯೂ ಅಲ್ಲ, ದೇಹಬಲವೂ ಅಲ್ಲ. ಪವಿತ್ರತೆಯೇ ಅತಿ ದೊಡ್ಡ ಶಕ್ತಿ. ಮಿಕ್ಕುದೆಲ್ಲವೂ ಅದರ ಮುಂದೆ ತಲೆಬಾಗಲೇಬೇಕು. ಪರಿಶುದ್ಧತೆ ಮತ್ತು ಶಾಂತತೆ ಇವುಗಳಿಂದಾಗಿ ಆಡುವ ನುಡಿಗೆ ಶಕ್ತಿ ಬರುತ್ತದೆ. ಪರಿಶುದ್ಧತೆ ಪಾವಿತ್ರ ಪಾವಿತ್ರ್ಯವೆಂಬ ಈ ಶಕ್ತಿಗೆ ಮಣಿಯದಿರುವ ಪಶುಬಲ ಯಾವುದಿದೆ? ಮೊದಲು ಪರಿಶುದ್ಧನಾಗು, ಆಗ ನೀನು ಬಲಿಷ್ಠನಾಗುವೆ. ಬ್ರಹ್ಮಚರ್ಯ ಪಾಲನೆಯಿಂದ ಶುದ್ಧಗೊಂಡು ಶುದ್ಧಗೊಂಡ ಮೆದುಳಿಗೆ ಅತ್ಯದ್ಭುತ ಸಾಮರ್ಥ್ಯವಿರುತ್ತದೆ, ಪ್ರಚಂಡ ಶಕ್ತಿ, ಇಚ್ಛಾಶಕ್ತಿ ಇರುತ್ತದೆ. ಬ್ರಹ್ಮಚರ್ಯ ಪಾಲನೆಯು ವ್ಯಕ್ತಿಗೆ ಮನುಕುಲದ ಮೇಲೆ ಪರಮಾದ್ಭುತ ಪ್ರಭುತ್ವವನ್ನು ತಂದುಕೊಡುತ್ತದೆ. ಎಲ್ಲ ಆಧ್ಯಾತ್ಮಿಕ ವೀರರು ಕಟ್ಟುನಿಟ್ಟಿನ ಬ್ರಹ್ಮಚಾರ್ಯ ಪಾ ಬ್ರಹ್ಮಚರ್ಯ ಪಾಲನೆ ಮಾಡಿದವರು. ಅದರಿಂದಾಗಿಯೇ ಅವರೆಲ್ಲ ಬಲಾಢ್ಯರಾಗಿ ಬೆಳ ಬೆಳಗಿದರು. ಓ ನನ್ನ ಸುತನೇ, ಬ್ರಹ್ಮಚರ್ಯ ಅಥವಾ ಪವಿತ್ರಕ್ಕಿಂತಲೂ ಮಿಗಿಲಾದ ಶಕ್ತಿಯೊಂದಿರಲು ಸಾಧ್ಯವೇ? ನಾಯಕನಲ್ಲಿ ಚಾರಿತ್ರ್ಯವಿಲ್ಲದಿದ್ದರೆ, ಅನುಯಾಯಿಗಳಲ್ಲಿ ಸ್ವಾಮಿನಿಷ್ಠೆ ಇಲ್ಲದಿದ್ದರೆ ಸ್ವಾಮಿನಿಷ್ಠೆ ಇರುವುದಿಲ್ಲ. ಆದರೆ ಅಪ್ಪಟ ಶೀಲವಂತನಾದ ನಾಯಕನಿಗೆ ಎಲ್ಲರೂ ವಿಧೇಯರಾಗಿ ನಡೆದುಕೊಳ್ಳುತ್ತಾರೆ ಮತ್ತು ಕಡೆಯವರೆಗೂ ಸ್ವಾಮಿನಿಷ್ಠೆಯಿಂದಿರುತ್ತಾರೆ.
ಒಮ್ಮೆ ಶಿಷ್ಯನೊಬ್ಬ ಸ್ವಾಮಿ ವಿವೇಕಾನಂದರ ಮುಂದೆ ಹೀಗೆಂದ, ಸ್ವಾಮೀಜಿ, ನಿಮ್ಮಂತಾಗಲು ಯಾರಿಂದ ತಾನೇ ಸಾಧ್ಯ? ತತ್ವಶಾಸ್ತ್ರಗಳನ್ನು ವ್ಯಾಖ್ಯಾನಿಸುವಲ್ಲಿ ನಿಮಗ್ ನಿಮಗಿರುವಂತಹ ಪ್ರಚಂಡ ವಾಕ್ಶಕ್ತಿ ಇನ್ಯಾರಿಗೆ ಬಂದೀತು? ಆಗ ಸ್ವಾಮಿ ವಿವೇಕಾನಂದರೆಂದರು, ಅದು ಆಗಲ್ಲ. ಆ ಶಕ್ತಿಯನ್ನು ಯಾರು ಬೇಕಾದರೂ ಬೆಳೆಸಿಕೊಳ್ಳಬಹುದು. ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂಬ ಏಕಮಾತ್ರ ಸಂಕಲ್ಪದಿಂದ ಹನ್ನೆರಡು ವರ್ಷಗಳ ಕಾಲ ಅಖಂಡ ಬ್ರಹ್ಮಚರ್ಯವನ್ನು ಪಾಲಿಸುವವರಿಗೆಲ್ಲ ಈ ಸಾಮರ್ಥ್ಯ ಬರುತ್ತದೆ. ಆ ಬಗೆಯ ಬ್ರಹ್ಮಚರ್ಯವನ್ನು ನಾನು ಸ್ವತಃ ಪಾಲಿಸಿದ್ದೇನೆ. ಅದರ ಪರಿಣಾಮವಾಗಿ ಬುದ್ಧಿಯನ್ನು ಮಸುಕುಗೊಳಿಸುವ ಅಜ್ಞಾನದ ಪರದೆ ಸರಿದು ಹೋಗಿದೆ. ಆದ್ದರಿಂದ ತತ್ವಶಾಸ್ತ್ರದಂತಹ ಸೂಕ್ಷ್ಮವೂ ಜಟಿಲವೂ ಆದ ವಿಷಯದ ಕುರಿತಾಗಿ ಉಪನ್ಯಾಸ ಮಾಡುವಾಗಲೂ ನಾನು ಯಾವುದೇ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಬೇಕಿಲ್ಲ. ಉದಾಹರಣೆಗೆ, ನಾಳೆ ನಾನೊಂದು ಪ್ರವಚನ ನೀಡಬೇಕ ನೀಡಬೇಕಾಗಿದೆ ಎಂದು ಇಟ್ಟುಕೊಳ್ಳೋಣ. ಭಾಷಣದಲ್ಲಿ ನಾಳೆ ನಾನು ಏನೇನು ಹೇಳಬೇಕೋ ಅವೆಲ್ಲವೂ ಇಂದು ರಾತ್ರಿಯೇ ನನ್ನ ಕಣ್ಣ ಮುಂದೆ ಚಿತ್ರಗಳ ರೂಪದಲ್ಲಿ ಹಾದು ಹೋಗುತ್ತದೆ. ಇವುಗಳನ್ನೇ ನಾನು ಮರುದಿನ ಭಾಷಣದ ವೇಳೆಯಲ್ಲಿ ಮಾತಿನ ಮೂಲಕ ಹೊರಗೆಡವುತ್ತೇನೆ ಅಷ್ಟೇ. ಆದ್ದರಿಂದ ಆ ವಾಕ್ ಸಾಮರ್ಥ್ಯವು ನನಗೆ ಮಾತ್ರವೇ ಮೀಸಲಾದ ಪವಾಡ ಶಕ್ತಿಯೇನಲ್ಲ ಎಂಬುದು ನಿನಗೀಗ ಮನವರಿಕೆಯಾಯಿತೇ? ಯಾರೇ ಆಗಲಿ ಹನ್ನೆರಡು ವರ್ಷ ಕಾಲ ಅಖಂಡ ಬ್ರಹ್ಮಚರ್ಯವನ್ನು ಪಾಲಿಸಿದರೆ ಅವರಿಗೆ ಅದು ಸಿದ್ಧಿಸುತ್ತದೆ. ನೀನು ಪಾಲಿಸಿದರೆ ನಿನಗೂ ಅದು ಸಿದ್ಧಿಸುತ್ತದೆ. ಆ ಶಕ್ತಿಯನ್ನು ಯಾರು ಬೇಕಾದರೂ ಗಳಿಸಿಕೊಳ್ಳಬಹುದು. ಬ್ರಹ್ಮಚರ್ಯ ಪ ಪರಿಪಾಲನೆಯಿಂದ ಪರಿಶುದ್ಧವಾದ ಮಸ್ತಿಷ್ ಮಸ್ತಿಷ್ಕ ಮಸ್ತಿಷ್ಕದಲ್ಲಿ ಅಗಾಧ ಬಲವಿರುತ್ತದೆ, ಪ್ರಬಲ ಇಚ್ಛಾಶಕ್ತಿ ಇರುತ್ತದೆ. ಬ್ರಹ್ಮಚರ್ಯವಿಲ್ಲದಿದ್ದರೆ ಅಲ್ಲಿ ಆಧ್ಯಾತ್ಮಿಕ ಶಕ್ತಿ ಶೇಖ ಶೇಖರವಾಗಲಾರದು. ಬ್ರಹ್ಮಚರ್ಯ ಬಲದಿಂದ ವ್ಯಕ್ತಿಯು ಮಾನವ ಜನಾಂಗದ ಮೇಲೆ ಅದ್ಭುತ ಪ್ರಭಾವ ಬೀರಬಲ್ಲವನಾಗುತ್ತಾನೆ. ನಮಗಿರುವ ಅತ್ಯಂತ ಶ್ರೇಷ್ಠವಾದ ಬಲವೆಂದರೆ ನಮ್ಮಲ್ಲಿ ನಮಗೆ ಇರುವ ವಿಶ್ವಾಸ, ಆತ್ಮಶ್ರದ್ಧೆ. ಇಡೀ ಮಾನವನ ಇತಿಹಾಸದಲ್ಲಿ ಮಹಾತ್ಮರಾಗಿ ಬೆಳಗಿದ ಸಕಲ ಸ್ತ್ರೀ ಪುರುಷರ ಜೀವನದಲ್ಲೂ ಅವರಿಗೆ ಬಲ ನೀಡುವ ಬೀ ಬಲ ನೀಡಿದ ಮಹತ್ತರ ಪ್ರೇರಕ ಶಕ್ತಿ ಯಾವುದು ಗೊತ್ತೇ? ಅವರಲ್ಲಿ ಅವರಿಗಿದ್ದ ವಿಶ್ವಾಸ, ಆತ್ಮಶ್ರದ್ಧೆ. ನಾನು ಚಿಕಾಗೋದ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಅಮೆರಿಕಾದ ಸೋದರ ಸೋದರಿಯರೇ ಎಂದು ಸಂಬೋ ಸಂಬೋಧಿಸಿದಾಗ ಕಿವಿ ಕಿವಿಗಡ ಚಿಕ್ಕುವಂತೆ ಸಭಿಕರು ಕರತಾಡನ ಎರಡು ನಿಮಿಷಗಳ ಕಾಲ ನಡೆಯಿತು. ನಂತರ ನಾನು ಭಾಷಣ ಮುಂದುವರಿಸಿದೆ ಮತ್ತು ಭಾಷಣವನ್ನು ಮುಗಿಸುವ ವೇಳೆಗೆ ಭಾವಾವೇಶದಿಂದ ಬಸವಳಿ ಬಸವಳಿದು ಹೋಗಿದ್ದೆ. ಅಂದಿನ ಉಪನ್ಯಾಸಗಳಲ್ಲಿ ನನ್ನದೇ ಅತ್ಯುತ್ತಮ ಭಾಷಣವೆಂದು ಮರುದಿನ ವೃತ್ತಪತ್ರಿಕೆಗಳು ಸಾರಿದವು. ನಾನು ಇಡೀ ಅಮೆರಿಕೆಗೆ ಪರಿಚಿತನಾಗಿ ಬಿಟ್ಟಿದ್ದೆ. ಆದರೆ ನನ್ನ ಭಾಷಣಕ್ಕೆ ಆ ಜನ ಆ ಜನರ ಹಾಗೆ ಹುಚ್ಚೆದ್ದು ಕರತಾಡ ಕರತಾಡನಗೈಯುವಂತೆ ಮಾಡಿದ್ದು ಯಾವುದದು? ನನ್ನಲ್ಲೇನಾದರೂ ಪವಾಡ ಶಕ್ತಿ ಇದ್ದಿರಬಹುದೇ ಎಂದು ನೀವು ಚಕಿತರಾಗಬಹುದು. ಹೌದು, ಒಂದು ದೃಷ್ಟಿಯಿಂದ ಅಂಥದ್ದೊಂದು ಶಕ್ತಿ ಇತ್ತು ನನ್ನಲ್ಲಿ. ಅದೇನೆಂದರೆ, ನಾನು ಜೀವನದಲ್ಲಿ ಒಮ್ಮೆಯೂ ಕಾಮಭಾವನೆ ಮನದಲ್ಲೇಳುವಂತೆ ನೇಳದಂತೆ ನಾನು ಎಚ್ಚರ ವಹಿಸಿದ್ದೇನೆ. ನನ್ನ ಮನಸ್ಸನ್ನು, ಭಾವನಾ ಶಕ್ತಿಯನ್ನು ಮತ್ತು ಜನರು ಸಾಮಾನ್ಯವಾಗಿ ಕಾಮಸುಖಕ್ಕಾಗಿ ಬಳಸಿಕೊಳ್ಳುವ ಶಕ್ತಿಯನ್ನು ನಿಗ್ರಹಿಸಿ ಅದನ್ನು ಉನ್ನತ ದೆಸೆಯಲ್ಲಿ ಹರಿಯಗೊಟ್ಟಿದ್ದೇನೆ. ಅದರ ಫಲವಾಗಿ ಪ್ರಬಲವಾದ ಈ ಲೈಂಗಿಕ ಶಕ್ತಿಯು ಉದಾತ್ತೀಕರಣಗೊಂಡು ನನ್ನಲ್ಲೊಂದು ಪ್ರ ಪ್ರಚಂಡವಾದ ಅಪ್ರತಿಹತ ಶಕ್ತಿಯಾಗಿ ಅರಳಿದೆ. ಲೈಂಗಿಕ ಶಕ್ತಿಯು ಪರಮಾದ್ಭುತವಾದುದು. ಆ ಪ್ರಚಂಡ ಶಕ್ತಿಯನ್ನು ಪ್ರಾಣಿ ಸಹಜವಾಗಿ ಬಳಸುವುದರ ಬದಲು ಸಂಸ್ ಸಂಸ್ಕರಣಗೊಳಿಸಿ ಮಾನವ ದೇಹದ ಅತ್ಯು ಅತ್ ಅತ್ಯುಸ್ ಅತ್ಯುತ್ಕೃಷ್ಟ ಶಕ್ತಿ ಕೇಂದ್ರವಾದ ಮೆದುಳಿನಲ್ಲಿ ಅದನ್ನು ಶೇಖರಿಸಬೇಕು. ಆಗ ಆ ಪ್ರಬಲ ಲೈಂಗಿಕ ಶಕ್ತಿಯು ಓಜಸ್ಸಾಗಿ ಉದಾತ್ತೀಕರಣಗೊಳ್ಳುತ್ತದೆ, ಎಂದರೆ ಪ್ರಬಲ ಆಧ್ಯಾತ್ಮಿಕ ಶಕ್ತಿಯಾಗಿ ಮಾರ್ಪಾಡುತ್ತದೆ. ಎಲ್ಲ ಪ್ರಾರ್ಥನೆ ಸದ್ಭಾವನೆಗಳು ಆ ಮೃಗೀಯ ಲೈಂಗಿಕ ಶಕ್ತಿಯನ್ನು ಓಜಸ್ಸಾಗಿ ಉದಾತ್ತೀಕರಿಸುತ್ತವೆ ಮತ್ತು ವ್ಯಕ್ತಿಗೆ ಅದ್ಭುತ ಆಧ್ಯಾತ್ಮಿಕ ಶಕ್ತಿಯನ್ನು ತಂದುಕೊಡುತ್ತವೆ. ಓಜೋವಂತನೇ ನಿಜವಾದ ಮಾನವ. ಅಲ್ಲದೆ ಮಾನವನಿಗೆ ಮಾತ್ರವೇ ಈ ರೀತಿಯ ಲೈಂಗಿಕ ಶಕ್ತಿಯನ್ನು ಓಜಸ್ಸಾಗಿ ಉದಾತ್ತೀಕರಿಸಿ ಮೆದುಳಿನಲ್ಲಿ ಧರಿಸಬಲ್ಲ ಸಾಮರ್ಥ್ಯವಿರುವುದು. ಯಾವ ವ್ಯಕ್ತಿಯಲ್ಲಿ ಈ ಮೃಗೀಯ ಶಕ್ತಿಯು ಸಂಪೂರ್ಣವಾಗಿ ಉದಾತ್ತೀಕರಣಗೊಂಡು ಓಜಸ್ಸಾಗಿ ಪರಿವರ್ತಿತವಾಗಿರುತ್ತದೋ ಆ ವ್ಯಕ್ತಿಯು ದೇವನೇ ಆಗುತ್ತಾನೆ. ನಿಜಕ್ಕೂ ಅವನು ಮಾತೆಲ್ಲವೂ ಜ್ಯೋತಿರ್ಲಿಂಗ, ಶಕ್ತಿ ತರಂಗ. ನನ್ನ ಸುತರು ನೊಗಕ್ಕೆ ತಲೆಕೊಡಲು ತಯಾರಿರಬೇಕು, ಮಹಾತ್ಯಾಗಕ್ಕೆ ಸಿದ್ಧರಿರಬೇಕು. ಓ ನನ್ನ ಸುತರೇ, ಧೈರ್ಯದಿಂದ ಮುನ್ನಡೆಯಿರಿ, ಸಾವಿಗೂ ಅಂಜದೆ ಕಾರ್ಯಮಗ್ನರಾಗಿರಿ. ನಾನು ನಿಮ್ಮೊಂದಿಗೆ ಇದ್ದೇನೆ. ನಾನು ನಿಧನ ಹೊಂದಿದರೂ ನನ್ನ ಚೈತನ್ಯವು ನಿಮ್ಮೊಂದಿಗೆ ಇದ್ದು ಕಾರ್ಯವೆಸಗುತ್ತದೆ. ಈ ಜೀವನವೆಂಬುದು ಕ್ಷಣಿಕ. ಧನ ಕನಕ ಹೆಸರು ಕೀರ್ತಿ ಸುಖ ಭೋಗಗಳೆಲ್ಲವೂ ಮೂರು ದಿನದವು. ಪ್ರಾಪಂಚಿಕ ಕ್ರಿಮಿಯಂತೆ ಬದುಕಿ ಸಾಯುವುದಕ್ಕಿಂತಲೂ ಸತ್ಯ ಧರ್ಮಗಳನ್ನು ಪ್ರಸ್ತಾ ಪ್ರಸಾರ ಮಾಡುತ್ತಾ ಕಾರ್ಯರಂಗದಲ್ಲಿ ಅಸುನೀಗುವುದೇ ಲೇಸು. ಮುನ್ನಡೆಯಿರಿ. ನಮ್ಮ ದೇಶದ ಎಲ್ಲ ಕೆಡಕುಗಳಿಗೂ ಮೂಲ ಕಾರಣವೆಂದರೆ ಬಡ ಜನರ ದುಸ್ಥಿತಿ. ಪಶ್ಚಿಮ ದೇಶಗಳಲ್ಲಿ ಬಡವರೆಂಬವರು ದೆವ್ವಗಳಂತಿದ್ದಾರೆ, ಪಿಚಾಚಿಗಳಂತಿದ್ದಾರೆ. ಅವರಿಗೆ ಹೋಲಿಸಿದರೆ ನಮ್ಮಲ್ಲಿನ ಬಡವರು ದೇವತೆಗಳೇ ಸರಿ. ಆದ್ದರಿಂದ ಅವರನ್ನು ಮೇಲೆತ್ತುವುದು ಅಷ್ಟರ ಮಟ್ಟಿಗೆ ಸುಲಭ. ಕೆಳವರ್ಗಗಳ ಜನರು ನಾವು ಮಾಡಬೇಕಾದ ಒಂದೇ ಒಂದು ಸೇವೆ ಎಂದರೆ ಅವರಿಗೆ ಶಿಕ್ಷಣ ನೀಡುವುದು. ಕೆಳ ಕಳೆದು ಹೋದ ಅವರ ವ್ಯಕ್ತಿತ್ವವನ್ನು, ಸ್ವಂತಿಕೆಯನ್ನು ಪುನಃ ಗಳಿಸಲು ತನ್ಮೂಲಕ ನೆರವಾಗುವುದು.
ಎಲ್ಲೆಲ್ಲೂ ನಾನು ಮಾನವರಲ್ಲಿ ಚೈತನ್ಯ ತುಂಬುತ್ತಾ ಸಾಗುತ್ತೇನೆ. ಜನರನ್ನು ಸ್ಫೂರ್ತಿಗೊಳಿಸುತ್ತಲೇ ಇರುತ್ತೇನೆ. ಎಲ್ಲಿಯವರೆಗೆಂದರೆ ಸಮಸ್ತ ಜಗತ್ತೇ ತಾನು ಭಗವಂತನೊಂದಿಗೆ ಒಂದು ಎಂದು ಅರಿತುಕೊಳ್ಳುವವರೆಗೆ. ನನ್ನ ಮಾತುಗಳೆಲ್ಲ ಚೈತನ್ಯಮಯ, ನನ್ನ ನುಡಿಗಳು ಸ್ಫೂರ್ತಿಯ ಕಿಡಿಗಳು. ಅವು ತಾವಾಗಿಯೇ ದಾರಿ ಮಾಡಿಕೊಂಡು ನಿಮ್ಮ ಮೆದುಳೊಳಗೆ ನುಗ್ಗುತ್ತವೆ. ಮತ್ತೆಂದಿಗೂ ನೀವು ಅವುಗಳ ಪ್ರಭಾವದಿಂದ ತಪ್ಪಿಸಿಕೊಳ್ಳಲಾರಿರಿ. ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಸರ್ವಂ ಶ್ರೀರಾಮಕೃಷ್ಣಾರ್ಪಣಂ. ಜಯ ರಾಮಕೃಷ್ಣ.